ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ 100 ವರ್ಷಗಳಿಗಿಂತ ಹೆಚ್ಚು ಇತಿಹಾಸ ಹೊಂದಿರುವಂಥ ಒಂದು ಗ್ರೂಪ್ನ ಸ್ಪ್ಲಿಟ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ನ್ಯೂಸಲ್ಲಿ ನೋಡಿರ್ಬೋದು, ನಮ್ಮ ಭಾರತದ ಒಂದು ಕಾಂಗ್ಲೋಮರೇಟ್ ಕಂಪನಿ ಅಂತ ಹೇಳ್ಬೋದು. ವೇರಿಯಸ್ ಬಿಸ್ನೆಸಸ್ ಅಲ್ಲಿ ಕೆಲಸ ಮಾಡ್ತಿರುವಂತ ಒಂದು ಗ್ರೂಪ್ ಈಗ ಫ್ಯಾಮಿಲಿ ನಡುವೆ ಸ್ಪ್ಲಿಟ್ ಆಗ್ತಾ ಇದೆ. ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಗ್ರೂಪ್ ಯಾವುದು ಅಂತ ನಾವು ನೋಡೋದಾದ್ರೆ ಈ ಲೋಗೋ ನೋಡಿರ್ತೀರಿ, ಗೊತ್ತಿದೆ, godrej. ಸೊ godrej ಗ್ರೂಪ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಾ ಇದ್ದೀನಿ. ಒಂದು ಕಾಂಗ್ಲೋಮರೇಟ್ ಗ್ರೂಪ್ ನಿಮಗೆ ಗೊತ್ತಿದೆ, ಸಾಕಷ್ಟು ಬಿಸ್ನೆಸ್ಗಳಲ್ಲಿ ಇರುವಂತಹ ಗ್ರೂಪ್. ಜೊತೆಗೆ ನಾವು ಈ ಗ್ರೂಪ್ನ ಹಿಸ್ಟ್ರಿಯನ್ನ ನೋಡಿದ್ರೆ ನೀವು ಇಲ್ಲಿ ನೋಡಬಹುದು, 1897ರಲ್ಲಿ ಶುರುವಾಗಿರುವಂತಹ ಗ್ರೂಪ್, 127 ವರ್ಷಗಳ ಇತಿಹಾಸ ಇರುವಂತಹ ಗ್ರೂಪ್. ಫೌಂಡರ್ಸ್ ಅನ್ನು ಕೂಡ ಇಲ್ಲಿ ನೋಡಬಹುದು, ಅರ್ದೇಶಿರ್ godrej, ಫಿರೋಜ್ ಶಾ ಬುರ್ಜೋಜಿ godrej. ಹಾಗೆ ಯಾವೆಲ್ಲ ಬಿಸ್ನೆಸಸ್ ಗಳಲ್ಲಿ ಈ ಗ್ರೂಪ್ ಇದೆ ಅನ್ನೋದನ್ನು ಕೂಡ ನೋಡಬಹುದು. Products, aerospace, agriculture, consumer goods, home appliances, chemicals, construction, electronics, telecommunications, furniture, real estate, infotech, security. So ಎಷ್ಟು ಬಿಸ್ನೆಸ್ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ. ಸಬ್ಸಿಡಿಯರೀಸ್ ನೋಡ್ಬೋದು, ಯಾವೆಲ್ಲ ಕಂಪನಿಗಳಿದ್ದಾವೆ ಅಂತ. ಇದರಲ್ಲಿ ಹಲವಾರು ಕಂಪನಿಗಳು ಲಿಸ್ಟೆಡ್ ಇದ್ದಾವೆ. ನಿಮಗೆ ಗೊತ್ತಿದೆ, godrej consumer products ಲಿಸ್ಟೆಡ್ ಇದೆ, godrej industries ಲಿಸ್ಟೆಡ್ ಇದೆ, godrej properties, ಅಗ್ರೋವೆಟ್, ಈ 4ರಿಂದ 5 ಕಂಪನಿಗಳು ಲಿಸ್ಟೆಡ್ ಇದ್ದಾವೆ. ಇನ್ನು ಕೆಲವು ಅನ್ಲಿಸ್ಟೆಡ್ ಕಂಪನೀಸ್ ಇದಾವೆ. ಸೊ ಈ 127 ವರ್ಷಗಳ ಇತಿಹಾಸ ಇರುವಂತಹ ಗ್ರೂಪ್ ಈಗ ಸ್ಪ್ಲಿಟ್ ಆಗ್ತಾ ಇದೆ. ಸ್ಪ್ಲಿಟ್ ಆಗ್ತಿದೆ ಅಂತಂದ್ರೆ ತನ್ನ ಫ್ಯಾಮಿಲಿ ಮೆಂಬರ್ಸ್ ಈ ಕಂಪನಿಯಲ್ಲಿ ಭಾಗ ಮಾಡ್ಕೊಳ್ತಿದ್ದಾರೆ ಅಂತ ಹೇಳ್ಬೋದು. ಸೊ ನಮ್ಮ ಆಡು ಭಾಷೆಯಲ್ಲಿ ಹೇಳೋದಾದ್ರೆ, ಸೊ ಒಂದು ಫ್ಯಾಮಿಲಿ ಬಿಸ್ನೆಸ್ ಗ್ರೂಪ್ ಇದು. ಸೊ ಈಗ ಆ ಫ್ಯಾಮಿಲಿಯಲ್ಲಿ ಸ್ಪ್ಲಿಟ್ ಆಗ್ತಿದೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ. ಸೊ ನೀವು ಇಲ್ಲಿ ನೋಡ್ಬೋದು, top stories, Godrej group splits conglomerate between family. ಇದಕ್ಕೆ ಸಂಬಂಧಪಟ್ಟಂತೆ ಗ್ರೂಪ್ ನಿನ್ನೆ ಎಕ್ಸ್ಚೇಂಜಸ್ಗೆ ತನ್ನ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸಾಕಷ್ಟು ನಿರ್ಧಾರಗಳನ್ನು ತಗೊಂಡಿದೆ. ಆ ನಿರ್ಧಾರಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನೀವು ಇಲ್ಲಿ ನೋಡಬಹುದು, Godrej family reaches agreement to split conglomerate into two branches. So ಏನು ಕಂಪನಿಯ ಎಲ್ಲ ಬಿಸ್ನೆಸಸ್ ಇದೆ, ಎರಡು ಬ್ರಾಂಚ್ಗಳಲ್ಲಿ ಡಿವೈಡ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಟೋಟಲ್ ಇಲ್ಲಿ 4 ಫ್ಯಾಮಿಲೀಸ್ ಇದೆ. ಸೊ 4 ಫ್ಯಾಮಿಲೀಸ್ ಅಲ್ಲಿ 2 ಫ್ಯಾಮಿಲೀಸ್ ಒಂದೊಂದು ಬ್ರಾಂಚ್ ಅನ್ನ ಕಂಟ್ರೋಲ್ ಮಾಡ್ತವೆ. ಸೊ ಆ ರೀತಿ ಸ್ಪ್ಲಿಟ್ ಮಾಡುವಂತ ನಿರ್ಧಾರವನ್ನ godrej ಫ್ಯಾಮಿಲಿ ತಗೊಂಡಿದೆ. ಸೊ ಅದ್ರ ಬಗ್ಗೆ ಒಂದಷ್ಟು ವಿಚಾರನ ತಿಳ್ಕೊಳ್ಳೋಣ. ನಾನೀಗ ಗ್ರೂಪ್ ಸಬ್ಮಿಟ್ ಮಾಡಿರುವಂತ PDF ಫೈಲ್ಗೆ ಬಂದಿದ್ದೀನಿ. ನೋಡ್ಬೋದು ನೀವು ಇಲ್ಲಿ 55 ಪುಟಗಳ ಡಾಕ್ಯುಮೆಂಟ್ ಇದು. ತುಂಬಾ ಡೀಟೇಲ್ ಆಗಿ ಕಂಪನಿ ಎಕ್ಸ್ಪ್ಲೈನ್ ಮಾಡಿದೆ. ಸೊ ನೋಡೋಣ ಬನ್ನಿ ಅದ್ರ ಬಗ್ಗೆ. ಸೊ ನಾವು ಎಲ್ಲನಂತೂ ಖಂಡಿತ ನೋಡ್ಲಿಕ್ಕೆ ಆಗೋದಿಲ್ಲ 5-10 ನಿಮಿಷದಲ್ಲಿ. ಸೊ ನಾವು ಮೇಜರ್ ಡಿಸಿಷನ್ಸ್ ಅನ್ನ ನೋಡೋಣ. ಯಾವ ಕಂಪನಿ ಯಾರ ಅಂಡರ್ ಬರುತ್ತೆ ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಅದ್ರ ಬಗ್ಗೆ ತಿಳ್ಕೊಂಡು ನಾವು ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಇಲ್ಲ, ನಾನು ಅವಾಗಲೇ ಹೇಳಿದೆ 4 ಫ್ಯಾಮಿಲೀಸ್ ಇದೆ ಅಂತ. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಮೊದಲನೇದಾಗಿ ABG family comprising the following members. So ABG ಫ್ಯಾಮಿಲಿಯಲ್ಲಿ ಬರುವಂತ ಮೆಂಬರ್ಸ್ ಇವರು. ಎರಡನೇದು NBG family, NBG family members ಇವರು.
ನಂತರ JNG family, ನಂತರ SVC family. So ಹೀಗೆ ನಾಲ್ಕು ಫ್ಯಾಮಿಲಿಯಾಗಿ ಡಿವೈಡ್ ಮಾಡಿದ್ದಾರೆ. ಸೊ ಈ ನಾಲ್ಕು ಫ್ಯಾಮಿಲಿಗೆ ಸಂಬಂಧಪಟ್ಟಂತೆ ಕಂಪನಿಯನ್ನ ಎರಡು ಬ್ರಾಂಚಸ್ ಆಗಿ ವಿಭಾಗ ಮಾಡಿಕೊಂಡು ಎರಡು ಫ್ಯಾಮಿಲಿಗಳು ಒಂದು ಬ್ರಾಂಚ್ ನ ಕಂಟ್ರೋಲ್ ಮಾಡುವಂತ ನಿರ್ಧಾರವನ್ನ ಮಾಡ್ಕೊಂಡಿದೆ. ಸೊ ನಾವು ಅದನ್ನ ನೋಡೋಣ. ಸೊ ನಾವಿಲ್ಲೇ ಡೌನ್ಗೆ ಬಂದ್ರೆ, ಸೊ ನೀವಿಲ್ಲಿ ನೋಡಬಹುದು, "Pursuant to the realignment under the FSA, the management and control of Godrej Industries, Godrej Consumer Products Limited, Godrej Properties Limited, Godrej Agrovet Limited, Godrej Seeds and Genetics Limited, Innovia Multi Ventures Private Limited and Astec Life Sciences Limited, collectively the GILAC Group companies, and all of their respective subsidiaries and joint ventures and Anamudi Real Estates LLP will be realigned in the manner contemplated under FSA and shall be with the ABG and NBG family. So ಈ ಎಲ್ಲ ಕಂಪನಿಗಳು ನಾವೇನು ಮೇಲ್ಗಡೆ ನೋಡಿದ್ವಿ, ABG and NBG family, ಅವರ ಅಂಡರ್ ಬರುತ್ತೆ. ಸೊ ಅದನ್ನ ಒಂದ್ಸಲ ರೀಕಾಲ್ ಮಾಡೋದಾದ್ರೆ, ಸೊ ನೋಡ್ಬೋದು, ABG and NBG. So ಈ ಗ್ರೂಪ್ ನ ಕಂಟ್ರೋಲ್ ಅಲ್ಲಿ ಈ ಎಲ್ಲ ಕಂಪನಿಗಳಿರುತ್ತೆ. ಇನ್ನು ಉಳಿದಂತೆ the management and control Godrej and Boyce Manufacturing Company Limited, Godrej Holdings Private Limited and Godrej Infotech Limited is collectively G&B Group companies and all of their respective subsidiaries and joint ventures and RKNE Enterprises will be realigned in the manner contemplated under the FSA and shall be with the JNG and SVC family. So ಈ ಎಲ್ಲ ಕಂಪನಿಗಳು JNG and SVC family under ಬರುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು ಆ ಫ್ಯಾಮಿಲೀಸ್ ಅನ್ನ. ಇಲ್ಲೂ ಕೂಡ ನೋಡ್ಬೋದು, ಕಂಟಿನ್ಯೂಯೇಷನ್ ಇದೆ. ಅಂದ್ರೆ ಮೈನ್ ಆಗಿ ಗ್ರೂಪ್ ಯಾವ ರೀತಿ ಸ್ಪ್ಲಿಟ್ ಮಾಡಿದೆ ಅಂತಂದ್ರೆ, ಲಿಸ್ಟೆಡ್ ಕಂಪನೀಸ್ ಏನಿದಾವೆ ಅದನ್ನೆಲ್ಲ ಒಂದ್ ಕಡೆ ಹಾಕಿದ್ದಾರೆ, ಅನ್ಲಿಸ್ಟೆಡ್ ಕಂಪನೀಸ್ ಅನ್ನ ಇನ್ನೊಂದ್ ಕಡೆ ಹಾಕಿದ್ದಾರೆ. ಸೊ ಅನ್ಲಿಸ್ಟೆಡ್ ಕಂಪನೀಸ್ ಎಲ್ಲಾನು ಕೂಡ JNG and SVC ಫ್ಯಾಮಿಲಿಗೆ ಹೋಗುತ್ತೆ. Listed companies ABG and NBG ಫ್ಯಾಮಿಲಿಗೆ ಬರುತ್ತೆ. ಇಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಆಲ್ಮೋಸ್ಟ್ ಈ ಎಲ್ಲ ಕಂಪನಿಗಳು ಕೂಡ ಲಿಸ್ಟೆಡ್ ಇದಾವೆ, ಕೆಲವೊಂದು ಇದರ ಸಬ್ಸಿಡಿಯರೀಸ್ ಇದಾವೆ. ಅಲ್ಲಿ ಮೇಜರ್ ಆಗಿ ಐದು ಕಂಪನಿಗಳಿದಾವೆ, ಅವುಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಇವೆಲ್ಲನೂ ಕೂಡ ಅನ್ಲಿಸ್ಟೆಡ್ ಕಂಪನೀಸ್ ಇಲ್ಲಿ ಮೆನ್ಷನ್ ಮಾಡಿರುವಂತವು. ಇದಕ್ಕೆ ನೇಮ್ ಕೂಡ ನೋಡಬಹುದು, GILAC group companies ಅಂತ ಕೊಟ್ಟಿದ್ದಾರೆ, ಇವಕ್ಕೆ G&B group companies ಅಂತ ಕೊಟ್ಟಿದ್ದಾರೆ. ಸೊ ಮುಂಚೆ ಎಲ್ಲಾನು ಕಲೆಕ್ಟಿವ್ ಆಗಿ godrej group ಎಂಟಿಟೀಸ್ ಅಂತ ಇತ್ತು, ಈಗ ಚೇಂಜ್ ಆಗುತ್ತೆ ನೇಮ್. ಹಾಗೆ ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಸಾಕಷ್ಟು ಅಪ್ರೂವಲ್ಸ್ ಬೇಕಾಗುತ್ತೆ. ಫ್ಯಾಮಿಲಿ ಈಗ ಡಿಸೈಡ್ ಮಾಡಿದೆ ಯಾವ ಕಂಪನಿ ಯಾರ ಕಡೆ ಇರಬೇಕು, ಯಾರಿಗ್ ಹೋಗ್ಬೇಕು ಅಂತಾನ. ಇನ್ನು CCI approval ಬೇಕಾಗುತ್ತೆ, ಅಂದ್ರೆ ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾ, ಸೆಬಿ, ಹೀಗೆ ಸಾಕಷ್ಟು ಅಪ್ರೂವಲ್ ಬೇಕಾಗುತ್ತೆ. ಆ ಎಲ್ಲ ಅಪ್ರೂವಲ್ಸ್ ಬರ್ಲಿಕ್ಕೆ ಇನ್ನೂ ಒಂದಷ್ಟು ದಿನ ತಗೊಳ್ಬಹುದು. ಸೊ ಮೇ ಬಿ 3 ತಿಂಗಳು ತಗೋಬಹುದು, 6 ತಿಂಗಳು ತಗೋಬಹುದು, ಅಥವಾ ವರ್ಷ ಕೂಡ ತಗೊಳ್ಬಹುದು. ಸೊ ಈ ರೀತಿಯಾಗಿ ಕಂಪನಿ ಸ್ಪ್ಲಿಟ್ ಮಾಡುವಂತ ನಿರ್ಧಾರವನ್ನ ತಗೊಂಡಿದೆ ತನ್ನ ಫ್ಯಾಮಿಲಿಯಲ್ಲಿ. ಹಾಗೆ ಇಲ್ಲೂ ಕೂಡ ನೋಡಬಹುದು, Godrej Industries Group to be controlled by Adi and Nadir Godrej and immediate families. ಹಾಗೆ ಕಂಪನೀಸ್ ನೇಮ್ ಕೂಡ ಇದೆ. Next Godrej Enterprises Group, Jamshed Godrej, Nirika Holkar and immediate families, companies Godrej and Boyce and its affiliates. ಇವು ಅನ್ಲಿಸ್ಟೆಡ್ ಕಂಪನೀಸ್, ಇವೆಲ್ಲಾನು ಕೂಡ ಲಿಸ್ಟೆಡ್ ಕಂಪನೀಸ್. ಇಲ್ಲೇ ಇದಾವೆ ನೋಡಬಹುದು, ಲಿಸ್ಟೆಡ್ ಐದು ಕಂಪನೀಸ್ ಇದಾವೆ.
ಮಾರ್ಕೆಟ್ ಅಲ್ಲಿ. ಇದು ಗ್ರೂಪ್ ತಗೊಂಡಿರುವಂತಹ ನಿರ್ಧಾರ. ಹಾಗೆ ಕೆಲವರು ಕೇಳಬಹುದು, ಶೇರ್ ಹೋಲ್ಡರ್ಸ್ ಏನಾದರೂ ಸಿಗುತ್ತಾ ಅಂತ. ಖಂಡಿತ ಶೇರ್ ಹೋಲ್ಡರ್ಸ್ ಏನು ಸಿಗೋದಿಲ್ಲ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಗಳು ಬದಲಾಗುತ್ತೆ. ಜೊತೆಗೆ ಕಂಪನಿ ಇನ್ನು ಎಫಿಷಿಯಂಟ್ ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ಬಹುದು. ಯಾಕಂದ್ರೆ ದೊಡ್ಡ ಗ್ರೂಪ್ ಆಗಿತ್ತು, ಈಗ ಸ್ಪ್ಲಿಟ್ ಆಗಿದೆ. ಅನ್ಲಿಸ್ಟೆಡ್ ಅನ್ನೇ ಒಂದು ಗ್ರೂಪ್ಗೆ ಕೊಟ್ಟಿದ್ದಾರೆ ಫ್ಯಾಮಿಲಿ ಮೆಂಬರ್ಸ್ಗೆ. ಲಿಸ್ಟೆಡ್ ಅನ್ನ ಒಂದು ಗ್ರೂಪ್ ಆಫ್ ಫ್ಯಾಮಿಲೀಸ್ ತಗೊಂಡಿದ್ದಾರೆ. ಹಾಗಾಗಿ ಮುಂದೆ ಅವುಗಳ ಮೇಲೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೂ ಕೂಡ ಅವ್ರಿಗೆ ಸಹಾಯ ಆಗ್ಬೋದು. ಸೊ ಬನ್ನಿ, ಸ್ಟಾಕ್ ಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ godrej industries, ₹965 ಟ್ರೇಡ್ ಆಗ್ತಿರೋಂಥ ಸ್ಟಾಕ್ ನೋಡಬಹುದು. ನಿನ್ನೆ 6% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ 32,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಇಲ್ಲೆಲ್ಲನೂ ಕೂಡ ಹೆಡ್ಲೈನ್ಸ್ ಅಲ್ಲಿ ಅದೇ ಇರುತ್ತೆ, ನೋಡಬಹುದು. ಬಿಲಿಯನ್ ಡಾಲರ್ ಬಿಸ್ನೆಸ್ ಸ್ಪ್ಲಿಟ್. 127 ವರ್ಷಗಳ ಇತಿಹಾಸ ಇರುವಂತಹ ಕಂಪನಿ ಫ್ಯಾಮಿಲಿ ಬಿಸ್ನೆಸ್ ಸ್ಪ್ಲಿಟ್ ಆಗ್ತಾ ಇದೆ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ 53% ಇದೆ. ಒನ್ ಇಯರ್ ಅಲ್ಲಿ 113%, 5 ಇಯರ್ಸ್ ಅಲ್ಲಿ 90%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಸ್ಲೋ ಅಂಡ್ ಸ್ಟಡಿ ಆಗಿ ರಿಟರ್ನ್ಸ್ ಅನ್ನ ಕೊಡ್ತಿರುವಂತಹ ಕಂಪನಿ. ನಿಮಗೆ ರಾಕೆಟ್ ತರ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬರೋದಿಲ್ಲ, ಬಟ್ ಗ್ರೋತ್ ಇದೆ. ಜೊತೆಗೆ ವಾಲಟೈಲ್ ಪರ್ಫಾರ್ಮೆನ್ಸ್ ಕೂಡ ಇದೆ. ಅದನ್ನು ಕೂಡ ನಾವಿಲ್ಲಿ ನೋಡಬಹುದು. ಸೊ ನೆಕ್ಸ್ಟ್ ಕಂಪನಿಗೆ ನಾವು ಬರೋದಾದ್ರೆ godrej properties. ಇತ್ತೀಚೆಗಂತೂ ತುಂಬಾ ಸುದ್ದಿ ಮಾಡ್ತಿರುವಂತಹ ಸ್ಟಾಕ್, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, 73,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ 99% ನೋಡಬಹುದು. 5 ಇಯರ್ಸ್ ಅಲ್ಲಿ 223%. ಯಾವ ರೀತಿ ಡೌನ್ ಆಗಿತ್ತು ನೋಡಬಹುದು. ಡೌನ್ ಆದ ನಂತರ ಈಗ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ ನೋಡಬಹುದು. ಮೋರ್ ದ್ಯಾನ್ 55, 58% ವರೆಗೂ ಡೌನ್ ಫಾಲ್ ಆಗಿತ್ತು. ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ godrej consumer products ಲಿಮಿಟೆಡ್, ₹1228 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್, 1.26 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ತುಂಬಾ ದೊಡ್ಡ ಕಂಪನಿನೇ, ಸಣ್ಣ ಕಂಪನಿ ಏನಲ್ಲ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 33% ಪಾಸಿಟಿವ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ 91%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಲ್ಲೂ ಕೂಡ ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುವಂತದ್ದು, ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಪ್ರಾಡಕ್ಟ್ಸ್ ಅಥವಾ FMCG segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಇದನ್ನು ಕೂಡ ಸ್ಟಡಿ ಮಾಡಬಹುದು. ಸಾಕಷ್ಟು ಪ್ರಾಡಕ್ಟ್ಸ್ ಗಳು ನೀವು ಕೂಡ ಮನೆಯಲ್ಲಿ ಉಪಯೋಗಿಸ್ತಿರ್ಬೋದು ಇದರದ್ದು. ಯಾಕಂದ್ರೆ ಹಲವಾರು ಪ್ರಾಡಕ್ಟ್ಸ್ ಇದೆ FMCG segment ಅಲ್ಲಿ. ನೆಕ್ಸ್ಟ್ ಕಂಪನಿಗೆ ಬರೋದಾದ್ರೆ godrej ಅಗ್ರೋವೆಟ್, ಅಗ್ರಿಕಲ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. 10,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ company. Last one year performance ಅನ್ನು ನೋಡಿದ್ರೆ 23% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಅಷ್ಟೇ. 2017ರಲ್ಲಿ ಲಿಸ್ಟ್ ಆಗಿದೆ, ಇಲ್ಲಿವರೆಗೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ. ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಖಂಡಿತ ಈ ಸ್ಟಾಕ್ ಅಲ್ಲಿ ಬಂದಿಲ್ಲ. ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಅಸ್ತೆಕ್ ಲೈಫ್ ಸೈನ್ಸಸ್. ಅಸ್ತೆಕ್ ಲೈಫ್ ಸೈನ್ಸಸ್ ಅಂತ ಇದೆ. ಇದೇಗೆ godrej ಅಂತ ಅಂದ್ಕೊಳ್ಬಹುದು. ಹಾಗೇನಿಲ್ಲ, godrej ಗ್ರೂಪ್ they company. ನೀವು ಇಲ್ಲಿ ನೋಡಬಹುದು, ಪೇರೆಂಟ್ ಆರ್ಗನೈಸೇಷನ್ godrej agrovet. So godrej agrovet ನ ಸಬ್ಸಿಡಿಯರಿ ಅಂತ ಬೇಕಿದ್ರೆ ಹೇಳ್ಬೋದು. 2,500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೆಗೆಟಿವ್ ಇದೆ. 5 ಇಯರ್ಸ್ ಅಲ್ಲಿ 156% ಪಾಸಿಟಿವ್ ಇದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇದರಲ್ಲಿ ಪರವಾಗಿಲ್ಲ, ಬೆಟರ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಬಟ್ 2022ರಿಂದ ಕೂಡ ಕಂಟಿನ್ಯೂಸ್ ಡೌನ್ ಅಲ್ಲಿ ಇದೆ ಸ್ಟಾಕ್. ಈಗಲೂ ಕೂಡ 40% ಡೌನ್ ಇದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಅಸ್ಟೆಕ್ ಲೈಫ್ ಸೈನ್ಸಸ್, ಇದು ಕೂಡ godrej ಗ್ರೂಪ್ ನ ಕಂಪನಿಯೇ. ಸೊ ಈ ಐದು ಕಂಪನಿಗಳು ಲಿಸ್ಟೆಡ್ ಇದಾವೆ, ಇನ್ನೆಲ್ಲನೂ ಕೂಡ ಅನ್ಲಿಸ್ಟೆಡ್ ಇದಾವೆ. ನಾವು ಈಗಾಗಲೇ ನೋಡಿದ್ವಿ, ಲಿಸ್ಟೆಡ್ ಕಂಪನಿಗಳನ್ನ ಎರಡು ಫ್ಯಾಮಿಲೀಸ್ ತಗೊಂಡಿದೆ, ಅನ್ಲಿಸ್ಟೆಡ್ ಕಂಪನಿಗಳನ್ನ ಎರಡು ಫ್ಯಾಮಿಲೀಸ್ಗೆ ಕೊಟ್ಟಿದೆ. ಸೊ ಅದು ಕೂಡ ಒಳ್ಳೆ ಡಿಸಿಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಅಲ್ಲಿ ಸ್ಪ್ಲಿಟ್ ಆದಾಗ ಮ್ಯಾನೇಜ್ಮೆಂಟ್ ಬದಲಾಗುತ್ತೆ, ಬಟ್ ಈಗೇನಂತ ದೊಡ್ಡ ಬದಲಾವಣೆ ಏನಾಗೋದಿಲ್ಲ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಹಾಗೆ ಈ ಸ್ಪ್ಲಿಟ್ ಬಗ್ಗೆ ಕೂಡ ಇನ್ನೊಂದಷ್ಟು ವಿಚಾರಗಳನ್ನ ಬೇಕಿದ್ರೆ ತಿಳ್ಕೊಳ್ಬೋದು. ಹಾಗೆ ಈ ರೀತಿ ಸಾಕಷ್ಟು ಸ್ಪ್ಲಿಟ್ ಗಳಾಗಿದ್ದಾವೆ. ರಿಲಯನ್ಸ್ ಸ್ಪ್ಲಿಟ್ ಆಗಿರೋದನ್ನ ನೀವು ನೋಡಿರ್ಬೋದು. ಆದ್ರೆ ಇತ್ತೀಚಿನ ಎಕ್ಸಾಂಪಲ್ ಅಂತಂದ್ರೆ ಇದೆ, ಮೇ ಬಿ ಈ ಜನರೇಷನ್ ನೋಡ್ತಿರುವಂತ ಮೆಗಾ ಸ್ಪ್ಲಿಟ್ ಅಂತ ಹೇಳ್ಬೋದು. ಯಾಕೆಂತಂದ್ರೆ ರಿಲಯನ್ಸ್ ಸ್ಪ್ಲಿಟ್ ಆದಾಗ ತುಂಬಾ ಜನ ಮಾರ್ಕೆಟ್ ಅಲ್ಲೇ ಇರ್ಲಿಲ್ಲ. ಈಗಂತೂ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಇದ್ದಾರೆ. ಹಾಗಾಗಿ ಅವರಿಗೆಲ್ಲ ಒಳ್ಳೆ ಎಕ್ಸ್ಪೀರಿಯನ್ಸ್ ಈ ದೊಡ್ಡ ಗ್ರೂಪ್ ನ ಸ್ಪ್ಲಿಟ್. ಒಟ್ನಲ್ಲಿ ಫ್ಯಾಮಿಲಿ ಬಿಸ್ನೆಸ್ ಅನ್ನು ಹಂಚ್ಕೊಂಡಿದೆ ನೆಕ್ಸ್ಟ್ ಜನರೇಷನ್. ಸೊ ನೋಡೋಣ ಮುಂದುವರೆದ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ. ಮುಂದಿನ ಕೆಲವು ದಿನ ಈ ಗ್ರೂಪ್ ನ ಸ್ಟಾಕ್ ಗಳನ್ನ ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು, ಸ್ಟಡಿ ಮಾಡಬಹುದು. ನಾನೀಗ ಹಲವಾರು ಸ್ಟಾಕ್ ಗಳನ್ನ ಈಗಾಗಲೇ ಕವರ್ ಮಾಡಿದ್ದೀನಿ. ಇದರಲ್ಲಿ ಬೆಟರ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ ಕೆಲವು ಸ್ಟಾಕ್ ಗಳು, ಕೆಲವು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ ಗಳಲ್ಲಿ ಬರುತ್ತೆ ಅಂತ ನಾಳೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.